ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಯಾವುದೇ ಒಂದು ಅಮಾವಾಸ್ಯೆ ದಿನ ಈ ಸಣ್ಣ ಕೆಲಸ ಮಾಡಿದ್ದೇ ಆದ್ರೆ ದಟ್ಟ ದಾರಿದ್ರನಾಗಿದ್ರೂ ಕೋಟ್ಯಾಧೀಶನಾಗಬಹುದು. ಆ ಕೆಲಸ ಯಾವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಅಮಾವಾಸ್ಯೆಯ ದಿನ ಐದು ತೆಂಗಿನಕಾಯಿಗಳನ್ನ ತಗೊಳ್ಬೇಕು. ಅದನ್ನ ಹಿಂದಿನ ದಿನವೇ ಖರೀದಿ ಮಾಡಿದ್ರೆ ಉತ್ತಮ. ಆ ಐದು ತೆಂಗಿನಕಾಯಿಗಳನ್ನ ಮನೆಗೆ ತಂದು ಅದನ್ನ ಪೂಜಾ ಮಂದಿರದಲ್ಲಿ ಇಡಬೇಕು. ಆದ್ರೆ ದೇವರ ಬಳಿ ಇಡೋದು ಬೇಡ. ದೇವರ ಕೋಣೆಯಲ್ಲಿ ಎಲ್ಲಾದ್ರೂ ಇಟ್ರೆ ಸಾಕು. ಸಂಜೆ ಅವುಗಳನ್ನ ದೇವಸ್ಥಾನಕ್ಕೆ ತಗೊಂಡು ಹೋಗಿ ಕೊಟ್ಬಿಡಿ. ಅಂಗಡಿಯಿಂದ ಖರೀದಿಸಿ ನೇರವಾಗಿ ದೇವಸ್ಥಾನಕ್ಕೆ ಕೊಡೋದು ಸಹ ಸರಿಯಲ್ಲ. ಅವುಗಳನ್ನ ಮನೆಗೆ ತಂದು ದೇವರ ಕೋಣೆಯಲ್ಲಿಟ್ಟು ನಂತರವಷ್ಟೇ ದೇವಸ್ಥಾನಕ್ಕೆ ಕೊಡಬೇಕು ಅನ್ನೋದು ನೆನಪಲ್ಲಿರ್ಲಿ. ಇದನ್ನ ಬೆಳಗ್ಗೆ ಮಾಡಿದಷ್ಟು ಲಾಭ ಹೆಚ್ಚಾಗಿ ಸಿಗತ್ತೆ. ಇನ್ನೊಂದು ಅತ್ಯುತ್ತಮ ಉಪಾಯ ಅಂತಂದ್ರೆ ಅಮಾವಾಸ್ಯೆಯ ದಿನ ಮನೇಲಿ ಹವನ ಮಾಡಿಸಿ. ಹವನ ಅಥವಾ ಹೋಮಕ್ಕೆ ಕೊನೆಗೆ ಆಹುತಿ ನೀಡುವ ಸಮಯದಲ್ಲಿ ನಿಮ್ಮ ನೆಚ್ಚಿನ ದೇವರನ್ನ ಮನದಲ್ಲಿ ನೆನೆಯುವ ಮೂಲಕ ಓಂ ಸ್ವಾಹ ಎನ್ನುತ್ತಾ ಆಹುತಿ ನೀಡಿ. ಇದರಿಂದಾನೂ ಹೆಚ್ಚಿನ ಲಾಭ ನಿಮಗ್ ಸಿಗುತ್ತೆ. ಈ ಹವನವನ್ನ ದಿನದಲ್ಲಿ ಯಾವ ಸಮಯದಲ್ಲಿ ಬೇಕಾದ್ರೂ ಮಾಡಬಹುದು. ಇದಲ್ಲದೆ ಅಮಾವಾಸ್ಯೆ ದಿನ ಭಕ್ತಿಯಿಂದ ದೇವರನ್ನ ಸ್ಮರಿಸಿ, ಇದರಿಂದಾನೂ ಲಾಭ ಸಿಗುತ್ತೆ. ಅಲ್ಲದೆ ಈ ದಿನ ಭಗವಂತನ ಮೂರ್ತಿಗಳಿದ್ರೆ ಅವುಗಳಿಗೆ ಸ್ನಾನ ಮಾಡಿಸಿ, ಫೋಟೋಗಳಿದ್ರೆ ಅವುಗಳನ್ನ ತೊಳೆದು ಸ್ವಚ್ಛ ಮಾಡಿ, ಇದರಿಂದಾನೂ ಕೂಡ ಒಳ್ಳೇದಾಗುತ್ತೆ. ಅಷ್ಟೇ ಅಲ್ಲ, ಅಮಾವಾಸ್ಯೆ ದಿನ ತೀರ್ಥಸ್ಥಳಕ್ಕೂ ಹೋಗಿ ಬರಬಹುದು. ಬಾಳೆಹಣ್ಣನ್ನ ಯಾರಿಗಾದ್ರೂ ದಾನ ಮಾಡಿ, ಅದರಿಂದಾನೂ ನಿಮಗೆ ಲಾಭ ಸಿಗುತ್ತೆ, ಜೊತೆಗೆ ಪುಣ್ಯನೂ ಸಿಗುತ್ತೆ. ಇದಲ್ಲದೆ ಅಮಾವಾಸ್ಯೆಯ ದಿನ ಒಂದಷ್ಟು ಗೋಧಿಯನ್ನ ಅಥವಾ ಗೋಧಿ ಹಿಟ್ಟನ್ನ ದಾನ ನೀಡೋದು ಕೂಡ ನಿಮಗೆ ಲಾಭವನ್ನ ತಂದುಕೊಡುತ್ತೆ. ಈಗಾಗಲೇ ಹೇಳಿದ ಹಾಗೆ ಅಮಾವಾಸ್ಯೆಯ ದಿನ ದೇವಾನುದೇವತೆಗಳು ಒಟ್ಟಾಗಿ ಸೇರಿ ಚಕ್ರವ್ಯೂಹ ರಚನೆಯಾಗುತ್ತೆ. ಆ ದಿನ ಶಿವ, ವಿಷ್ಣು, ಬ್ರಹ್ಮ, ಹರಿ, ಕೃಷ್ಣ, ಹನುಮಂತ, ಸಾಯಿಬಾಬಾ, ಲಕ್ಷ್ಮಿ, ಸರಸ್ವತಿ ಹೀಗೆ ಎಲ್ಲಾ ದೇವರುಗಳು, ಸಂತರು, ಋಷಿಮುನಿಗಳು ಒಟ್ಟಾಗಿ ಸೇರಿ ಶಕ್ತಿಯ ಚಕ್ರವ್ಯೂಹವನ್ನ ರಚಿಸ್ತಾರೆ. ಆ ಚಕ್ರ ಅಮಾವಾಸ್ಯೆಯ ದಿನ ಬ್ರಹ್ಮಾಂಡವನ್ನ ಸುತ್ತುತ್ತಾ ಇರುತ್ತೆ. ಆ ಸಮಯದಲ್ಲಿ ನಾವಿಲ್ಲಿ ತಿಳಿಸಿರೋ ಉಪಾಯಗಳನ್ನ ನೀವು ಮಾಡಿದ್ದೇ ಆದ್ರೆ ಚಕ್ರವ್ಯೂಹ ನಿಮ್ಮ ಬಳಿಯಿಂದ ಹಾದು ಹೋಗೋ ಸಂದರ್ಭದಲ್ಲಿ ಎಲ್ಲಾ ದೇವಾನುದೇವತೆಗಳ ಶಕ್ತಿ ಈ ಉಪಾಯಗಳ ಮೂಲಕ ನಿಮ್ಮ ದೇಹವನ್ನ ಪ್ರವೇಶಿಸುತ್ತೆ.
ಯಾವ ರೀತಿ ಯಾರೋ ಎಸ್ತಂತಹ ಬಾಲ್ ನಮ್ಮ ಬಳಿ ಬಂದಾಗ ಅದನ್ನು ನಾವು ಕ್ಯಾಚ್ ಹಿಡಿಯೋ ಮೂಲಕ ನಮ್ಮದಾಗಿಸ್ಕೊಳ್ತೇವೆಯೋ, ಅದೇ ರೀತಿ ಅಮಾವಾಸ್ಯೆಯ ದಿನ ದೇವಾನುದೇವತೆಗಳ ಶಕ್ತಿ ಚಕ್ರದ ರೀತಿಯಲ್ಲಿ ನಮ್ಮ ಬಳಿಯಿಂದ ಹಾದು ಹೋಗುವಾಗ ಸಾಮಾನ್ಯವಾಗಿ ನಮಗೆ ಆ ಪ್ರಚಂಡ ಶಕ್ತಿಯನ್ನ ಹಿಡಿದಿಟ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಆದ್ರೆ ನೀವು ಈಗಾಗಲೇ ತಿಳಿಸಿರುವಂತಹ ಉಪಾಯಗಳಲ್ಲಿ ಯಾವುದಾದ್ರೂ ಒಂದು, ಅಂದ್ರೆ ಹವನ, ದಾನ, ಸ್ನಾನ, ಹೀಗೆ ಯಾವುದೇ ಒಂದು ಉಪಾಯವನ್ನ ಮಾಡಿದ್ರೂ ಸಹ ದೇವರ ಶಕ್ತಿ ನಿಮ್ಮ ದೇಹವನ್ನ ಸೇರೋದಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ದೇಹದಲ್ಲಿರುವ ಚಕ್ರಕ್ಕೆ ದೇವಾನುದೇವತೆಗಳಿಂದ ಬಂದಂತಹ ಶಕ್ತಿಯನ್ನ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ನಾವು ದೀರ್ಘವಾಗಿ ಉಸಿರನ್ನ ತಗೊಳ್ತಾ ಓಂ ಮಂತ್ರವನ್ನ ನಿಧಾನವಾಗಿ ಹೇಳಿದ್ರೆ ನಮ್ಮ ದೇಹದಲ್ಲೊಂದು ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ ಅಲ್ವಾ? ಅದೇ ರೀತಿ ದೇವಾನುದೇವತೆಗಳ ಶಕ್ತಿ ನಮ್ಮ ಬಳಿಯಿಂದ ಹಾದು ಹೋಗುವಾಗ ಒಂದು ವೈಬ್ರೇಷನ್ ಉಂಟಾಗುತ್ತೆ. ಇದರಿಂದ ನಮ್ಮ ಜೀವನದಲ್ಲಿ ಹಲವಾರು ಲಾಭಗಳು ಸಿಗೋದಕ್ಕೆ ಶುರುವಾಗುತ್ತೆ. ಇದರಿಂದ ದೇವರ ವರ ಸಿಗುತ್ತೆ, ಮನೋಕಾಮನೆಗಳು ಪೂರ್ಣಗೊಳ್ಳುತ್ತೆ, ನಿಮ್ಮ ಗ್ರಹಗತಿಗಳು ಶಾಂತವಾಗಿ ನೀವು ನತದೃಷ್ಟನಾಗಿದ್ರೂ ನಿಮ್ಮ ಅದೃಷ್ಟ ಬದಲಾಗಿ ಎಲ್ಲವೂ ಒಳ್ಳೆಯದೇ ಆಗುತ್ತೆ. ದರಿದ್ರನಾಗಿದ್ರೂ ಈ ಶಕ್ತಿಯಿಂದಾಗಿ ನೀವು ಕೋಟ್ಯಾಧಿಪತಿ ಕೂಡ ಆಗ್ತೀರಿ. ನೀವು ಹಿಂದೆ ಮಾಡಿದ ಪಾಪದ ಫಲಗಳ ಪರಿಣಾಮ ಕೂಡ ಕಡಿಮೆಯಾಗುತ್ತೆ. ನಮ್ಮ ಪಾಪಗಳ ಫಲ ಕಡಿಮೆಯಾಗಿ ಮನೋಕಾಮನೆಗಳು ಈಡೇರಿ ಅದೃಷ್ಟ ಬದಲಾಗುತ್ತೆ ಅಂತಂದ ಮೇಲೆ ನಮಗೆ ಜೀವನದಲ್ಲಿ ಇನ್ನೇನ್ ಬೇಕು ಹೇಳಿ? ಈ ದೈವಿಕ ಶಕ್ತಿ ನಮ್ಮ ದೇಹವನ್ನ ಸೇರಿದ್ರೆ ನಮ್ಮ ಪಾಪದ ಫಲ, ನಮ್ಮ ಹಿರಿಯರು ಮಾಡಿರೋ ಪಾಪದ ಫಲವನ್ನ ನಾವು ಇವತ್ತು ಅನುಭವಿಸ್ತಾ ಇದ್ರೆ ಅದು ಕೂಡ ಕಡಿಮೆಯಾಗುತ್ತೆ. ಅಂದ್ರೆ ಆ ಶಕ್ತಿಯಿಂದ ನಾವು ಒಳ್ಳೆಯದರ ಕಡೆಗೆ ನಡೆಯೋದಕ್ಕೆ ಆರಂಭಿಸ್ತೀವಿ. ಅಂದ್ರೆ ನಮ್ಮ ದೇಹ ಪಾಸಿಟಿವ್ ವೈಬ್ಸ್ಗಳನ್ನ ಆಕರ್ಷಿಸೋಕೆ ಶುರು ಮಾಡುತ್ತೆ. ಅಂದ್ರೆ ನಾವು ಆ ದೇವರಿಗೆ ಮತ್ತಷ್ಟು ಹತ್ರ ಆಗ್ತಾ ಇದ್ದೀವಿ ಅಂತ ಅರ್ಥ. ಇಷ್ಟೆಲ್ಲಾ ಕೇಳಿದ್ಮೇಲೆ ನಿಮ್ಮ ಮನ್ಸಲ್ಲೂ ಒಂದು ಪ್ರಶ್ನೆ ಮೂಡಿರಬಹುದು ಅಲ್ವಾ? ನಿಜವಾಗ್ಲೂ ಇವ್ರು ಹೇಳಿದ್ದನ್ನ ಮಾಡಿದ್ರೆ ನಮಗೆ ಲಾಭ ಸಿಗುತ್ತಾ? ನಿಜವಾಗ್ಲೂ ನಮ್ಮ ಸಮಸ್ಯೆಗಳೆಲ್ಲ ದೂರವಾಗಿ ಕೋಟ್ಯಾಧಿಪತಿ ಆಗೋದಕ್ಕೆ ಸಾಧ್ಯನಾ ಅಂತ ನಾವು ಹೇಳ್ತಾ ಇದ್ದೀವಿ ಕೇಳಿ. ಈ ಉಪಾಯಗಳು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡೋದು ಖಚಿತ. ಆದ್ರೆ ಎಲ್ಲಾ ಉಪಾಯಗಳನ್ನು ಕೂಡ ನೀವು ಎಲ್ಲೂ ಸಣ್ಣ ತಪ್ಪು ಮಾಡ್ದೇನೆ ವಿಧಿವಿಧಾನವಾಗಿ ಮಾಡಬೇಕು ಅಷ್ಟೇ. ವಿಧಿವಿಧಾನದಿಂದ ಮಾಡದೇ ಇದ್ರೆ ನಿಮಗೆ ಲಾಭ ಸಿಗೋದೇ ಇಲ್ಲ. ಕೆಲವರಿಗೆ ಲಾಭ ಸಿಗುತ್ತೆ, ಇನ್ ಕೆಲವರಿಗೆ ಲಾಭ ಸಿಗದೆ ಇರೋದಕ್ಕೆ ಇದೇ ಕಾರಣ. ನಿಮಗೆ ಸರಿಯಾದ ಲಾಭ ಸಿಗ್ಬೇಕು ಅಂತಂದ್ರೆ ಯಾವುದೇ ಅಮಾವಾಸ್ಯೆಯ ದಿನ ವಿಧಿವತ್ತಾಗಿ ಇಲ್ಲಿ ತಿಳಿಸಿರೋ ಸಣ್ಣ ಪುಟ್ಟ ಉಪಾಯಗಳನ್ನ ಭಕ್ತಿಯಿಂದ ಮಾಡಿದ್ರೆ ಸಾಕು. ಮತ್ತೊಂದು ನೀವು ನೆನಪಲ್ಲಿಟ್ಕೊಳ್ಬೇಕಾದಂಥದ್ದು ಏನು ಅಂತಂದ್ರೆ, ಈ ಎಲ್ಲಾ ಉಪಾಯವನ್ನ ನೀವು ಸೂರ್ಯಾಸ್ತಕ್ಕೂ ಮುನ್ನ ಮಾಡಿದ್ರೆ ಮಾತ್ರ ಹೆಚ್ಚಿನ ಲಾಭ ಸಿಗೋದಕ್ಕೆ ಸಾಧ್ಯ. ಇದು ನೆನಪಲ್ಲಿರ್ಲಿ. ರಾತ್ರಿಯಲ್ಲಿ ಮಾಡೋದನ್ನ ರಾತ್ರಿಯ ಸಮಯದಲ್ಲೇ ಮಾಡಿ. ಆದ್ರೆ ಬಾಕಿದ್ದ ಎಲ್ಲಾ ಉಪಾಯಗಳನ್ನ ಸೂರ್ಯ ಇರುವಾಗ್ಲೇ ಮಾಡಿದ್ರೆ ಶೀಘ್ರವೇ ಉತ್ತಮ ಫಲಿತಾಂಶ ಸಿಗುತ್ತೆ.